ಇವತ್ತನೇ ಫಲಿತಾಂಶ ಹೊರ ಬಂದಿದೆ. ಕಾಂಗ್ರೆಸ್ ಅಭೂತಪೂರ್ವ ಭರ್ಜರಿ ಗೆಲುವು ಸಾಧಿಸಿದೆ. ಅದ್ರ ಬಗ್ಗೆ ನೀವು
ಸಂತೋಷ ಆಗ್ತಾ ಇದೆ. 3ಕ್ಕೆ 3 ನಮ್ಮ ಪಕ್ಷದ ಮುಖಂಡರು ಗೆದ್ದು ಜೈಬೇರಿ ಬಾರಿಸಿದ್ದಾರೆ. ಅದಕ್ಕೆ ನಮ್ಮ ಕರ್ನಾಟಕ ಜನತೆಗೆಲ್ರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಇವಾಗ ಮಾಮೂಲಿಯಾಗಿ ಕಾಂಗ್ರೆಸ್ ಗ್ಯಾರಂಟಿಗಳೇನು ಕೆಲಸ ಮಾಡಲ್ಲ, ಹೆಣ್ಮಕ್ಳಿಗಂತೂ ಯಾವುದು ಉಪಯೋಗ ಇಲ್ಲ ಅಂತ ಹೇಳ್ತಾ ಇದ್ರು. ಕೆಲವು ವಿಪಕ್ಷ ನಾಯಕರಾದ್ರೆ ಗೆದ್ದೋಗಿದೀವಿ ಅಂತ ಸಂಭ್ರಮಾಚರಣೆ ಮಾಡ್ತಾ ಇದ್ರು. ಪ್ಲಸ್ 3ಕ್ಕೆ 3 ಕಾಂಗ್ರೆಸ್ ಸೋಲುತ್ತೆ ಅಂತ ಇದ್ರು. ಅಂತ ಇದರಲ್ಲಿ ಮಾಮೂಲಿ ಮತ್ತೆ ಟಿವಿ ಚಾನಲ್ NDA ಮೈತ್ರಿಕೂಟ ಗೆದ್ದೋಗುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ಅದೆಲ್ಲ ಉಂಟಾಗಿ ಗೆದ್ದಿದೆ. ಅದಕ್ಕೆ
ನೋಡಿ, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ 5 ಗ್ಯಾರಂಟಿ ಮತ್ತೆ ಕಾಮನ್ ಮ್ಯಾನ್ ಮತ್ತೆ ನಮ್ಮ ಸರ್ಕಾರದಿಂದ ನಡಿಬೇಕಾಗಿರೋ ಸೌಲಭ್ಯಗಳು, ಕೆಲಸ ಕಾರ್ಯಗಳು ಇದೇನಿದೆಯೋ ಇದೇ ನಮ್ಮನ್ನು ಇವತ್ತು ಕಾಂಗ್ರೆಸ್ ಪಾರ್ಟಿಯಿಂದ ಗೆದ್ದಿರೋದು. ಗ್ಯಾರಂಟಿಗಳೇ ನಮ್ಮನ್ನು ಗೆಲ್ಸಿರೋದು. ಹಲವಾರು ಜನ ಹೇಳ್ತಾ ಇದ್ರು ಗ್ಯಾರಂಟಿಗಳು ಕೆಲಸ ಮಾಡಲ್ಲ ಅಂತ ಹೇಳಿ. ಯಾವುದೇ ಗ್ಯಾರಂಟಿಗಳು ಕೆಲಸ ಮಾಡಿಲ್ಲ ಅಂತ ಇವತ್ತು ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಫಲಿತಾಂಶದ ಮುಖಾಂತರ ನಮ್ಮ ಹೆಣ್ಮಕ್ಳಾಗಿರ್ಬೋದು, ನಮ್ಮ ಕರ್ನಾಟಕದ ಜನತೆ ಆಗಿರ್ಬೋದು, ನಮ್ಮ ಪಕ್ಷವನ್ನ ಕೈ ಹಿಡಿದಿದೆ. ಯಾಕೆಂತಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಸರ್ವ ಧರ್ಮದ ಪಕ್ಷ, ಎಲ್ಲ ಬಡವರ ಪಕ್ಷ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಡವರ ಪಕ್ಷವನ್ನ ಯಾವತ್ತೂ ಜನರು ಕೈ ಬಿಡಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಬಾರಿ ಸಾಬೀತ್ ಮಾಡಿದ್ದಾರೆ.
ನೀವು ಪ್ರಚಾರದಲ್ಲಿ ಭಾಗಿಯಾಗಿದ್ರಿ. ಅಲ್ಲಿ ಇವಾಗ CP Yogeshwar ಅವರು ಲೋಕಲ್ ಕ್ಯಾಂಡಿಡೇಟ್ ಅಂತ ಗೆಲುವು ಸಾಧಿಸ್ತಾ, ಇಲ್ಲಾಂದ್ರೆ ಗ್ಯಾರಂಟಿಗಳು ಇವೆಲ್ಲ ಮಹಿಳೆಯರು ಇದು ಮಾಡಿ ಅದರಿಂದ ಗೆಲುವು ಸಾಧಿಸ್ತಾರ, ನಿಮ್ಗೆ ಏನ್ ಅನ್ಸುತ್ತೆ? ನೀವು ಅಲ್ಲಿ ಲೋಕಲ್ ಅಲ್ಲಿ ಪ್ರಚಾರಕ್ಕೆ ಹೋಗಿದ್ರಿ.
ಹೌದು, ಪ್ರಚಾರಕ್ಕೆ ಹೋಗಿದ್ವಿ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರವರು ಮಗರು ಯತೀಂದ್ರ ಸಾಹೇಬ್ರ ಜೊತೆ ಪ್ರಚಾರಕ್ಕೆ ಹೋಗಿದ್ವಿ. ನಮ್ಮ ಲೋಕಲ್ ನಾಯಕರಾದಂತ ರಮೇಶ್ ಕುಮಾರ್ ಸಾಹೇಬ್ರು, ನಂಜೇಗೌಡರು ಸಾಹೇಬ್ರು, ಹಲವಾರು ನಾಯಕರು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಎಲ್ಲಾ ಜಿಲ್ಲೆಯಿಂದ ಬಂದು ಅಲ್ಲಿ ಯೋಗೇಶ್ವರ್ ಸಾಹೇಬ್ರಿಗೆ ಪ್ರಚಾರದಲ್ಲಿ ತೊಡಗಿದ್ರು. ಅಲ್ಲಿ ಏನು ಅಂತಂದ್ರೆ ನಮ್ಮ ವಿಪಕ್ಷದ ನಾಯಕರು ಹೇಳ್ತಾ ಇದ್ರು, ಒಂದು ಹಿರಿಯ ನಾಯಕರು, ನೋಡ್ರಮ್ಮ ಹೆಣ್ಮಕ್ಳು ಆಚೆಯಿಂದ ಬರ್ತಾರೆ, ಒಂದ್ ಒಳ್ಳೆ ಸೀರೆ ಗೀರೆ ಹಾಕೊಂಡು ನಿಮ್ ಮನೆಗಳಿಗೆ ಬರ್ತಾರೆ, ನಿಮ್ಮನ್ನ ಆಳ್ಸಿ ಬೆಳ್ಸಿ ಮಾತುಗಳು ಹೇಳ್ತಾರೆ, ಆದ್ರೆ ನೀವು ತಾಯಂದಿರು ಬಂದ್ಬಿಟ್ಟು ನಮ್ಮ ಮನೆ ತಾಯಿನೇ ಮುಖ್ಯ ಅಂತ ಹೇಳಿ ನೀವು ನಮಗೆ ಓಟ್ ಹಾಕ್ಬೇಕು, ನೀವು ಬೇರೆಯವ್ರ ಮಾತು ಕೇಳಬಾರ್ದು ಅಂತ ಕಿವಿ ಮಾತು ಹೆಣ್ಮಕ್ಳಿಗೆ ಹೇಳ್ಕೊಡ್ತಾ ಇದ್ರು ಚನ್ನಪಟ್ಟಣದಲ್ಲಿ ಪ್ರಚಾರದ ವೇಳೆಯಲ್ಲಿ. ಆದ್ರೆ ಅದು ಅವರು ನಿಜ ಹೇಳಿದ್ದಾರೆ. ಅವ್ರ ಮನೆ ಮಕ್ಕಳನ್ನ ನೋಡ್ಕೋಬೇಕು ಅಂತ ಅವ್ರು ಹೇಳಿದ ರೀತಿನ ಚನ್ನಪಟ್ಟಣದ ಜನತೆ ಇವತ್ತು ಅವ್ರ ಮನೆ ಮಗುನ ಕೈ ಹಿಡ್ದಿದ್ರು.
ವಿಶೇಷವಾಗಿ ಪ್ರಿಯಾಂಕಾ ಗಾಂಧಿ ಅವರು ಅಭೂತಪೂರ್ವವಾದ ಜಯ ಗಳಿಸಿದ್ದಾರೆ.
ಹೌದು.
ಒಂದು ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಏನ್ ಹೇಳ್ತೀವಿ?
ಹೆಮ್ಮೆ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಟೀಕೆ ಟಿಪ್ಪಣಿಗಳು ತಾಲೂಕು ಮಟ್ಟದಿಂದ ಅಲ್ಲ, ಬೂತ್ ಮಟ್ಟದಿಂದ ಅಲ್ಲ, ರಾಷ್ಟ್ರ ಮಟ್ಟದಿಂದ ಕೂಡ ನಡೀತಾ ಇತ್ತು. ಯಾವುದಕ್ಕೂ ಹೆದರ್ದಿರ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ ಅವ್ರ ಮೊಮ್ಮಗಳಾಗಿ ಆಕೆ ಅದನ್ನ ಎದುರಿಸಿ ನಿಂತು ಇವತ್ತು 4 ಲಕ್ಷದ ಚಿಲ್ಲರೆ ಮೇಲೆ ಓಟಿಂದ ಜೈಬೇರಿ ಬಾರಿಸಿದ್ದಾರೆ. ನಮ್ಗೆ ಹೆಮ್ಮೆ ಅನ್ಸ್ತಾ ಇದೆ. ನಮ್ಮ ಪಕ್ಷಕ್ಕೆ ಇನ್ನೂ ಬಲ ತುಂಬಿದ್ದಾರೆ ಅಂತ ಹೇಳಿ ನಾವು ಹೇಳಕ್ ಹೆಮ್ಮೆ ಪಡ್ತೀವಿ.
ಒಟ್ಟಾರೆಯಾಗಿ ಕಾಂಗ್ರೆಸ್ ಗೆಲುವಿಗೆ ಮೇನ್ ಕಾರಣ ಏನಾಗಿರ್ಬೋದು?
ಮತದಾರ ದೇವರುಗಳು ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷವನ್ನ ಕೈ ಹಿಡಿದಿದ್ದಾರೆ ಮತದಾರ ದೇವರುಗಳು. ಆಮೇಲೆ ನಮ್ಮ ಪಕ್ಷದ ನಾಯಕರು, ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು, DK Shivakumar ಆಗಿರ್ಬೋದು, ಅವ್ರ ಗ್ಯಾರಂಟಿಗಳು, ಅವ್ರ ಕಾರ್ಯ ವೈಖರ್ಯ ಇದನ್ನೆಲ್ಲ ನೋಡಿ ಜನ ಕೈ ಹಿಡಿದಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ. ಈ ಸತ್ಯ 5 ವರ್ಷ ಜನಕ್ಕೆ ಒಳ್ಳೇದ್ ಮಾಡತ್ತೆ ಕಾಂಗ್ರೆಸ್ ಪಕ್ಷ ಅಂತ ಪಕ್ಷದನ್ನ ನಂಬಿ ಜನರು ಕೊಟ್ಟಿದ್ದಾರೆ. ಆದ್ರೆ 1.5 ವರ್ಷಕ್ಕೆ ಮತ್ತೆ ಈ ಅಪೋಸಿಷನ್ ಪಾರ್ಟಿ ಅವ್ರು ಏನ್ ಮಾತಾಡ್ತಾ ಇದ್ದಾರೆ, ಇದು ಅದು ಊಹಾಪೋಹಗಳು ಮಾತುಗಳು ಹೇಳಿ ಕೆಲಸ ಮಾಡಕ್ ಬಿಡ್ದಿರೋ ಸರ್ಕಾರವನ್ನ ಏನ್ ಇಲ್ಲಿ ಹೀಯಾಳಿಸ್ತಾ ಇದ್ದಾರೋ ಅದಕ್ಕೆ ಉತ್ತರ ಇವತ್ತು ಜನನೇ ಕೊಟ್ಟಿದ್ದಾರೆ 3 ಕ್ಷೇತ್ರದಿಂದ. ಅದನ್ನ ನಾವು ಅಪೋಸಿಷನ್ ಪಾರ್ಟಿ ಅವ್ರಿಗೆ ಏನು ಹೇಳಲಿಕ್ಕೆ ನಾವು ಬಯಸೋದಿಲ್ಲ, ಯಾಕಂದ್ರೆ ಜನನೇ ತೀರ್ಪು ಕೊಡ್ತಾರೆ. ದೇವ್ರು ಅಂತ ಒಬ್ನ ಇದ್ದಾನೆ ಅಂತ ಅಪೋಸಿಷನ್ ಪಾರ್ಟಿ ಅವ್ರು ಮಾತಾಡಿದ್ರು. ಕಾಂಗ್ರೆಸ್ ಪಕ್ಷದವ್ರಿಗೆ ಶಾಸಕರಿಗಾಗಿರ್ಬೋದು, ಸಚಿವರಿಗಾಗಿರ್ಬೋದು ದುರಾಂಕಾರಿಗಳು ಅಂತ ಹೀಯಾಳನೆ ಮಾಡಿದ್ರು. ಆದ್ರೆ ದೇವ್ರು ಅಂತ ಇದ್ದಾನೆ, ಯಾವತ್ತೂ ಬಡವರ ಪಕ್ಷ ಕಾಂಗ್ರೆಸ್ ಪಕ್ಷವನ್ನ ಕೈ ಹಿಡಿತಾರೆ ದೇವ್ರು ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ.
ಮುಂಬರುವ ಚುನಾವಣೆಗಳಲ್ಲಿ ಇದೇ ರೀತಿ ಇದೇ ಒಗ್ಗಟ್ಟಿನ ಪ್ರದರ್ಶನ ಕಾಣ್ಬೋದಾ?
ಖಂಡಿತ ಒಗ್ಗಟ್ಟಿದೆ. ಯಾಕೆ ಅನ್ಕೊಂತೀರಾ ಒಗ್ಗಟ್ಟಿಲ್ಲ ಅಂತ?
ಕೆಲವೊಂದು ನಾಯಕರಲ್ಲಿ ಭಿನ್ನಾಭಿಪ್ರಾಯಗಳು ಎಲ್ಲ.
ಅವ್ರ ಪಕ್ಷಗಳಲ್ಲಿ ಒಗ್ಗಟ್ಟಿಲ್ಲ, ಅದಕ್ಕೆ ಅವ್ರು ಮಾತಾಡ್ತಾರೆ. ಭಿನ್ನಾಭಿಪ್ರಾಯ ಅವ್ರ ಪಕ್ಷದಲ್ಲಿದೆ, ನಮ್ ಪಕ್ಷದಲ್ಲಿ ಇಲ್ಲ. ನಮ್ ಪಕ್ಷದಲ್ಲಿ ಎಲ್ಲ ಒಗ್ಗಟ್ಟಿದ್ದೀವಿ. ಅದಕ್ಕೆ ಇವತ್ತು ಫಲಿತಾಂಶನೇ ನಿಮ್ಗೆ ತೋರಿಸ್ತಾ ಇದೆಯಲ್ಲ, ಮತ್ತೆ ಒಗ್ಗಟ್ಟಿನ ಮಾತು ಎಲ್ಲಿಂದ ಇದೆ? ಎಲ್ಲ ಒಗ್ಗಟ್ಟಾಗೆ ಇದೆ.
ಮುಂಬರುವ ಚುನಾವಣೆಗಳಲ್ಲೂ ಇದೇ ರೀತಿ.
ಹೌದು, ಇದೇ ರೀತಿ ಕೆಲಸ ಕಾರ್ಯ ನಡೆಯುತ್ತೆ.
ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಉಳಿಗಾಲ ಇಲ್ಲ ಅಂತ ಒಂದು ಭಾರಿ ಸುದ್ದಿ ಆಯ್ತು. ಅದಕ್ಕೆ ಒಂದು ಸಮಾಧಾನ ಆಗಿದೆ ಅಂತ.
ಸಮಾಧಾನ ಏನು ಅಂದ್ರೆ ನಾವ್ ಹೇಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ, ಜನರೇ ತೀರ್ಮಾನ ಮಾಡಿದ್ದಾರೆ. ಯಾಕೆಂತಂದ್ರೆ ನಮ್ಮ ವಿಧಾನಸಭಾ ಚುನಾವಣೆ ನಡೆದಾಗ ಪೂರ್ತಿ ಸಮಾಧಾನ ಜನ ಹೇಳಿದ್ದಾರೆ. ಇವಾಗ ಮತ್ತೆ By Election ಅಲ್ಲೂ ತೋರಿಸಿದ್ದಾರೆ. ಇನ್ ಇದಕ್ಕಿಂತ ಸಮಾಧಾನ ಇನ್ನೇನಾಗ್ಬೇಕು ಕಾಂಗ್ರೆಸ್ ಪಕ್ಷ ಉಳಿಯಲಿಕ್ಕೆ? ಯಾರ ಕೈಲೂ ಇಲ್ಲ ನೋಡಿ. ಯಾವುದೇ ಪಕ್ಷ ಆಗ್ಲಿ, ಯಾವುದೇ ನಾಯಕರಾಗ್ಲಿ, ಯಾವುದೇ ಪಕ್ಷ ಆಗ್ಲಿ, 5 ವರ್ಷದ ಅವಧಿ ನಮಗ್ ಕೊಟ್ಟಿರೋ ಅವಧಿಯಲ್ಲಿ ಜನ ಏನ್ ಆಶೀರ್ವಾದ ಮಾಡ್ಕೊಟ್ಟಿರ್ತಾರೋ ಆ ಅವಧಿಯಲ್ಲಿ ನಮ್ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತೀವಿ. ಈ ಅಪೋಸಿಷನ್ ಪಾರ್ಟಿಗಳವ್ರು ಕೆಲಸ ಮಾಡಕ್ಕೂ ಬಿಡಲ್ಲ, ಟೀಕೆ ಟಿಪ್ಪಣಿಗಳ ಮಾತುಗಳು ಮಾತಾಡೋದು. ನಮ್ ಪಕ್ಷದಿಂದ ಯಾರೇ ಆಗ್ಲಿ ಟೀಕೆ ಟಿಪ್ಪಣಿಗಳಾಗ್ಲಿ ಅಧಿಕಾರಿಗಳ ಮೇಲೆ ದೌರ್ಜನ್ಯವಾಗ್ಲಿ, ಅವ್ರಿಗೆ ಆದಂತ ಅವ್ರ ಪಕ್ಷಕ್ಕೆ ದುಡ್ದಿರೋರ್ನ ಅವ್ರಿಗೆ ದುಡ್ದಿರೋ ಅಂತವ್ರ ಮೇಲೆ ಶೇಡ್ ತೀರ್ಸ್ಕೊಳ್ಳೋದಾಗ್ಲಿ, ಇದೆಲ್ಲ ನಮ್ಮ ಪಕ್ಷದಿಂದ ಯಾರು ಮಾಡೋದು ಇಲ್ಲ, ಯಾವತ್ತು ಮಾಡೋದು ಇಲ್ಲ. ನಮ್ಮ ಪಕ್ಷ ಬಡವ್ರ ಪಕ್ಷ, ಯಾವತ್ತಿಗೂ ಕಾಂಗ್ರೆಸ್ ಪಕ್ಷ ಜನ ಕೈ ಹಿಡಿತಾರೆ. ಈ 5 ವರ್ಷ ಅವಧಿ ಕೊಟ್ಟಿದ್ದಾರೆ. ಈ 5 ವರ್ಷದಲ್ಲಿ ಏನ್ ಮಾಡ್ಬೇಕು ನಮ್ಮ ಪಕ್ಷ ಮಾಡೇ ಮಾಡತ್ತೆ. 5 ವರ್ಷ ಆದ್ಮೇಲೆ ಮತ್ತೆ ಜನರ ಮೇಲೆ ಇದಾಗಿರತ್ತೆ. ನಮ್ಮ ಪಕ್ಷದಲ್ಲಿ ಕರೆಕ್ಟ್ ಆಗಿ ನಡ್ಕೊಂತಾ ಇದೀವಿ, ನಡ್ಕೊಂತಾರೆ ಅನ್ನೋ ನಂಬಿಕೆ ನಮಗೂ ಇದೆ. ಪಕ್ಷವನ್ನ ಇದೇ ರೀತಿಯಿಂದ ಮುಂದುವರ್ಸ್ಕೊಂಡು ಹೋಗ್ತಾರೆ ನಮ್ಮ ನಾಯಕರು ಅಂತ ಹೇಳಕ್ ಇಷ್ಟಪಡ್ತೀನಿ.
ಜಮೀರ್ ಅಹಮದ್ ಅವರ ಹೇಳಿಕೆಯಿಂದ ಇನ್ನೇನು ನಿಖಿಲ್ ಅವರು ಗೆದ್ದೋದ್ರು, ಅದರಿಂದ ಪಕ್ಷಕ್ಕೆ ಭಾರಿ ನಷ್ಟ ಉಂಟಾಯಿತು ಅಂತ ನಮ್ಮ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರು ಭಾರಿ ಮುಖಂಡರು, ಇದರಿಂದ ಜಾಸ್ತಿ ನಷ್ಟ ಆಯಿತು ಅಂತ ಹೇಳಿದ್ರು. ಅದಕ್ಕೆ
ನೋಡಿ, ಜಮೀರ್ ಅಹಮದ್ ಅವರು ಹೇಳಿಕೆ, ಅವ್ರು ಮಾತಾಡಿರೋದು ಅದು ತಪ್ಪು ಅಂತ ಎಲ್ರಿಗೂ ಗೊತ್ತು. ಯಾಕೆಂದ್ರೆ ನಮ್ಮ ವೈಯಕ್ತಿಕ ಬೇರೆ, ರಾಜಕಾರಣ ಬೇರೆ. ರಾಜಕಾರಣ ಪ್ರಚಾರಕ್ಕೆ ಬಂದಾಗ ಅವ್ರು ವೈಯಕ್ತಿಕವಾಗಿ ಮಾತಾಡಿರೋದು ಅದು ತಪ್ಪು. ಅದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೂ ಯಾರೂ ಒಪ್ಪೋದಿಲ್ಲ ಅವ್ರು ಮಾತಾಡಿರೋದು ಸರಿ ಅಂತ, ಅದು ತಪ್ಪೆ. ಬಟ್ ಅದು ಅವ್ರು ಮಾತಾಡಿರೋದು ಯಾವುದೇ ರೀತಿಯಿಂದ ಎಫೆಕ್ಟ್ ಆಗಿಲ್ಲ ಚನ್ನಪಟ್ಟಣದಲ್ಲಿ. ಯಾಕೆ ಅಂತೀರಾ? ಇವಾಗ ಅದಕ್ಕೆ ಮೊದಲನೇದಾಗಿ ನಾನು ಒಕ್ಕಲಿಗರ ಸಮುದಾಯಕ್ಕೆ ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಒಂದು ಸಮುದಾಯ ಒಂದೇ ಪಕ್ಷಕ್ಕೆ ಸೀಮಿತ ಇಲ್ಲ ಅಂತ ಮತ್ತೊಮ್ಮೆ ಅವರು ತಿಳಿಸಿದ್ದಾರೆ. ಯಾಕೆ ಗೊತ್ತಾ? ಕಾಂಗ್ರೆಸ್ ಪಕ್ಷ ಸರ್ವಧರ್ಮದ ಪಕ್ಷ ಅಂತ ಆವಾಗ್ಲೇನೆ ಹೇಳಿದೆ ನಾನು. ಅದಕ್ಕೆ ಒಕ್ಕಲಿಗರು ಸಹ ಅದಕ್ಕೆ ಸಹಕಾರ ನೀಡಿದ್ದಾರೆ. ಎಲ್ಲಿ ನ್ಯಾಯ ಇದ್ರೆ ಅವ್ರ ಕೈ ಹಿಡಿತೀವಿ ಅನ್ನೋದನ್ನ ಮತ್ತೊಮ್ಮೆ ಅದು ಸಾಬೀತಾಗಿದೆ.
ಹಾಗಾಗಿ ಜಾರ್ಖಂಡ್ ಮತ್ತೆ ಕರ್ನಾಟಕ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿದೆ, ಮಹಾರಾಷ್ಟ್ರದಲ್ಲಿ ಹಿನ್ನಡೆ ಸಾಧಿಸಿದೆ.
ಹೌದು, ಮಹಾರಾಷ್ಟ್ರದಲ್ಲಿ ನಮ್ಗೆ ಜಯ ಸಿಗ್ಲಿಲ್ಲ, ಅದು ಬೇಸರ ಇದೆ.
ಇದ್ರ ಬಗ್ಗೆ
ಆದರೆ ಮುಂದಿನ ದಿನಗಳಲ್ಲಿ ಈಗ ಕಳೆದ 10 ವರ್ಷಗಳಿಂದ ನಮ್ಮ ಪಕ್ಷವನ್ನ ರಾಷ್ಟ್ರ ಮಟ್ಟದಲ್ಲಿ ಎಷ್ಟು ಹೀಯಾಳಿಸಿದ್ದಾರೆ ಅಂತ ಎಲ್ಲರೂ ನೋಡಿರೋದು, ಎಲ್ಲ ನೋಡ್ತಾ ಬರ್ತಾ ಇದ್ದಾರೆ. ಆದ್ರೆ ಬರ್ತಾ ಬರ್ತಾ ಅದಕ್ಕೆ ಉತ್ತರ ಜನನೂ ಕೊಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಏನೂ ಇಲ್ಲ, ಕಾಂಗ್ರೆಸ್ ಅನ್ನೋ ಪದಾನೇ ಇರಬಾರ್ದು ಭಾರತದಲ್ಲಿ ಅಂತ ಮಾತಾಡಿದ್ರು. ಇವಾಗ ಒಂದೊಂದೇ ಒಂದೊಂದೇ ಸ್ಟೆಪ್ ಹತ್ತೋವಾಗೆ ನಮ್ ಕಾಂಗ್ರೆಸ್ ಪಕ್ಷ ಬೆಳೀತಾ ಇದೆ, ಚಿಗುರ್ತಾ ಇದೆ. ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷವನ್ನ ಹೀಯಾಳಿಸಿ ಮಾತಾಡಿರೋದ್ರಿಂದ ಜನನೇ ಉತ್ತರ ಕೊಡ್ತಾರೆ ಅನ್ನೋದಕ್ಕೆ ಅದು ಒಂದು ಇದು. ಮಹಾರಾಷ್ಟ್ರದಲ್ಲಿ ಬಂದಿಲ್ಲ, ಅದು ಅಸಮಾಧಾನ ಇದೆ ನಮ್ಮೆಲ್ರಿಗೂ. ಮುಂದಿನ ದಿನಗಳಲ್ಲಿ ಎಲ್ಲ ಪಕ್ಷ ಇನ್ನೂ ಒಗ್ಗೂಡಿ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಪಕ್ಷವನ್ನ ಬೆಂಬಲಿಸಿ ಎಲ್ಲ ಒಂದು ಶಕ್ತಿಯಿಂದ ಕಟ್ತಾರೆ ಅಂತ ಹೇಳ್ಬಿಟ್ಟು ನಂಬಿಕೆಯಿಂದ ಇದ್ದೀವಿ.
ಅಭೂತಪೂರ್ವವಾಗಿ ಜಯ ಗಳಿಸೋದಕ್ಕೆ ಸಹಕಾರ ಮತದಾರರಿಗೆ ಏನ್ ಹೇಳುತ್ತೆ?
ಧನ್ಯವಾದಗಳನ್ನ ಹೇಳ್ತೀವಿ. ಯಾಕೆ ಅಂತಂದ್ರೆ ಬಡವರ ಪಕ್ಷ ಕಾಂಗ್ರೆಸ್ ಪಕ್ಷವನ್ನ ಮತ್ತೊಮ್ಮೆ ಎಲ್ಲ ಮೂರೂ ಕ್ಷೇತ್ರದ ಜನರು ನಂಬಿ ನಮ್ಮ ಪಕ್ಷಕ್ಕೆ ವೋಟ್ ಹಾಕಿ ಗೆಲ್ಸಿದ್ದಕ್ಕೆ ಎಲ್ರಿಗೂ ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.